ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಎಲ್ಲಿವರೆಗೂ ಹೋರಾಟ, ಎಲ್ಲವರೆಗೂ ಹೋರಾಟ, ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು.
ಒಳ ಮೀಸಲಾತಿ ಜಾರಿ ಮಾಡದ ಕಾಂಗ್ರೆಸ್ ಸರ್ಕಾರಕ್ಕೆ, ಒಳ ಮೀಸಲಾತಿ ಜಾರಿ ಮಾಡದ ಕಾಂಗ್ರೆಸ್ ಸರ್ಕಾರಕ್ಕೆ ಜಾರಿಯಾಗಲಿ, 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 ಬೇಕೇ ಬೇಕು.
ಮೊದಲನೇದಾಗಿ ಒಳ ಮೀಸಲಾತಿ ಯಾಕೆ ಬೇಕು, ಒಳ ಮೀಸಲಾತಿ ಅಂದ್ರೆ ಏನು ಅಂತ. ಒಂದು ನಾಲ್ಕು ಜನ ರನ್ನಿಂಗ್ ರೇಸ್ ನಿಂತಿರ್ತೀವಿ. ಅದರಲ್ಲಿ ಒಬ್ಬನಿಗೆ ಪ್ಲಾಟ್ಫಾರ್ಮ್ ಬಹಳ ಸುಲಭವಾಗಿ ಮಾಡ್ಕೊಟ್ಟಿದ್ದಾರೆ, ಕಾಂಕ್ರೀಟ್ ಹಾಕ್ಬಿಟ್ಟು. ಇನ್ನೊಬ್ಬನಿಗೆ ಕಲ್ಲು ಮುಳ್ಳುಗಳನ್ನ ಹಾಕಿದ್ದಾರೆ, ಇನ್ನೊಬ್ಬನಿಗೆ ತಗ್ಗು ಗುಂಡಿಗಳನ್ನ ತೋಡಿದ್ದಾರೆ. ನೀವೆಲ್ಲರೂ ಕೂಡ ಒಂದೇ ರೇಸಲ್ಲಿ ಓಡ್ರಿ ಅಂತ ಹೇಳ್ತಿದ್ದಾರೆ. ಹಂಗೆ ದಲಿತ ಸಮುದಾಯದ ಕ್ಯಾಟಗರಿನಲ್ಲಿ ನೂರ ಒಂದ್ ಜಾತಿಗಳಿದಾವೆ. ಅಲ್ಲಿ ಕೆಲವರಿಗೆ ಅನ್ಟಚಬಿಲಿಟಿ, ಅಸ್ಪೃಶ್ಯತೆ ಅನ್ನೋದಿದೆ, ಕೆಲವರಿಗೆ ಅಸ್ಪೃಶ್ಯತೆ ಇಲ್ಲ. ಅಲ್ಲಿ ಅವರಿಗೆ ಸಾಮಾಜಿಕ ಸಮಾನತೆ ಇದೆ, ಇಲ್ಲಿ ಸಾಮಾಜಿಕ ಸಮಾನತೆ ಇಲ್ಲ. ಇವ್ರನ್ನೆಲ್ಲರನ್ನು ಸೇರಿಸಿ ಒಗ್ಗೂಡಿಸಿ ನೀವೆಲ್ಲರೂ ದಲಿತರು ಅಂತಂದ್ರೆ ಕುಂಟನಿಗೂ ಚೆನ್ನಾಗಿರೋನ್ಗೂ ಒಂದೇ ಆಗುತ್ತಾ? ಆಗೋದಿಲ್ಲ. ಕುಂಟನಿಗೆ ವಿಶೇಷವಾಗಿ ಏನಾದ್ರೂ ಒಂದು ಮಾನ್ಯತೆಯನ್ನ ಕೊಡ್ಬೇಕು. ಹಂಗಾಗಿ ಈ ಒಳ ಮೀಸಲಾತಿ ಅನ್ನೋದು ಒಂದು ಪರಿಶಿಷ್ಟ ಜಾತಿಯಲ್ಲಿರುವಂತ ಸಮುದಾಯಗಳಿಗೆ ಯಾರಿಗೆ ನಿಜವಾದ ಮೀಸಲಾತಿ ಸಿಕ್ಕಿಲ್ವೋ, ಬಾಬಾ ಸಾಹೇಬರ ಆಶಯಗಳು ಇಲ್ಲಿವರೆಗೂ ಯಾವ ಸಮುದಾಯಗಳಿಗೆ ದಕ್ಕಿಲ್ಲವೋ, ಅವರ ಕಾನೂನಿನ ಆ ಒಂದು ಮಾರ್ಗದರ್ಶನ ಇಲ್ಲಿವರೆಗೂ ಯಾರಿಗೂ ಸಿಕ್ಕಿಲ್ವೋ ಅಂತಹ ಸಮುದಾಯಗಳಿಗೆ ಮೀಸಲಾತಿಯನ್ನ ಸಿಗಬೇಕು, ಅಂತಹ ಫಲಾನುಭವಿಗಳು ಅವರು ಕೂಡ ಆಗ್ಬೇಕು ಅನ್ನೋ ಬಾಬಾ ಸಾಹೇಬರ ಕನಸಿದು, ಬುದ್ಧ ಅವರ ಸಮಾನತೆಯ ಕನಸಿದು, ಆ ಬಸವಣ್ಣನವರ ಸಮಾನತೆಯ ಕನಸಿದು. ಈ ಕನಸನ್ನ ಹೊತ್ತು ಸುಪ್ರೀಂ ಕೋರ್ಟ್ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿ ಆಗಸ್ಟ್ ಒಂದನೇ ತಾರೀಕಿಗೆ ಒಳ ಮೀಸಲಾತಿ ಕಾನೂನುಬದ್ಧ ಹಕ್ಕು, ಅದನ್ನ ಜಾರಿ ಮಾಡುವಂತ ಅಧಿಕಾರ ಆಯಾ ರಾಜ್ಯ ಸರ್ಕಾರಗಳಿಗಿದೆ ಅನ್ನುವಂತಹ ಮಹತ್ತರವಾದ ಒಂದು ಆದೇಶವನ್ನ ನೀಡಿದೆ, ಜಡ್ಜ್ಮೆಂಟ್ ನೀಡಿದೆ. ಏಳು ಜನರ ಬೆಂಚ್, ಏಳು ನ್ಯಾಯಾಧೀಶರ ಬೆಂಚ್ ಜಡ್ಜ್ಮೆಂಟ್ ನೀಡಿದೆ. ಆ ಜಡ್ಜ್ಮೆಂಟ್ ಅನ್ನ ವಿವಿಧ ರಾಜ್ಯಗಳಲ್ಲಿ ಜಾರಿ ಮಾಡಿದ್ದಾರೆ. ಹರಿಯಾಣದಲ್ಲಿ ಮಾಡಿದ್ದಾರೆ, ತೆಲಂಗಾಣದಲ್ಲಿ ಮಾಡಿದ್ದಾರೆ, ಆಂಧ್ರ ಪ್ರದೇಶದಲ್ಲಿ ಮಾಡಿದ್ದಾರೆ. ಕರ್ನಾಟಕಕ್ಕೆ ದಾಳಿಯಾಗಿದೆ. ಬಾಯಿ ಮಾತಿಗೆ ಮಾತ್ರ ಸಂವಿಧಾನ, ಸಂವಿಧಾನದ ಆಶಯಗಳು ಅಂತ ಹೇಳ್ತಾರೆ. ಜೊತೆಗೆ ನಮ್ಮ ಭಾರತ ದೇಶದ ಭಾವಿ ಪ್ರಧಾನಿ ಅಂತ ಹೇಳಿ ಹೇಳ್ಕೊಳ್ತಿರುವಂತಹ ರಾಹುಲ್ ಗಾಂಧಿ ಸಾಹೇಬರು ಪಾಕೆಟ್ ಸಂವಿಧಾನವನ್ನ ಇಟ್ಕೊಂಡಿದ್ದಾರೆ. ಪಾಕೆಟ್ ಸಂವಿಧಾನದ ಒಳಗಡೆ ಸಮಾನತೆ ನ್ಯಾಯ ಇಲ್ವಾ? ರಾಹುಲ್ ಗಾಂಧಿ ಸಾಹೇಬರಿಗೆ ನಾವು ಕೇಳ್ತಾ ಇದ್ದೀವಿ, ಸಮಾನತೆಯ ನ್ಯಾಯವನ್ನ ನೀವು ಓದಿಲ್ವಾ? ಅಥವಾ ಸುಪ್ರೀಂ ಕೋರ್ಟಿನ ಆದೇಶವನ್ನು ನೀವು ನೋಡ್ಲೇ ಇಲ್ವಾ? ಅದನ್ನು ನೋಡಿದ್ರೆ ಆಡಳಿತ ಸರ್ಕಾರ, ನಿಮ್ಮದೇ ಸರ್ಕಾರ, ನೀವ್ ಯಾಕೆ ಇದನ್ನ ಜಾರಿ ಮಾಡಿಸ್ತಾ ಇಲ್ಲ? ಉಪಚುನಾವಣೆಗಳಲ್ಲೂ ಮಾತುಗಳನ್ನ ಕೊಡ್ತೀರಿ, ಯಾವ್ದು ಎಲೆಕ್ಷನ್ ಬಂತಂದ್ರೂ ಮಾತು ಕೊಡ್ತೀರಿ. ಇಡೀ ದಲಿತ ಸಮುದಾಯ ಅಂದರೆ ಕರ್ನಾಟಕದಲ್ಲಿ ಎರಡು ಸಾವಿರದ ಹನ್ನೊಂದನೇ ಜಾತಿ ಗಣತಿಯ ಪ್ರಕಾರ, ಜನಸಂಖ್ಯೆ ಗಣತಿಯ ಪ್ರಕಾರ ಒಂದು ಕೋಟಿ ಎಂಟು ಲಕ್ಷ ಇದೆ ಅಂತ ಎಲ್ಲ ಪತ್ರಿಕಾ ಮಾಧ್ಯಮಗಳು, ಡಿಜಿಟಲ್ ಮೀಡಿಯಾಗಳು ಅದನ್ನು ಹೇಳಿದಾವೆ. ಆ ವರದಿಯ ಪ್ರಕಾರ ಅದರಲ್ಲಿ ಮಾದಿಗ ಸಮುದಾಯ ಮೂವತ್ತು ಎಂಟು ಲಕ್ಷದಿಂದ ನಲವತ್ತೆರಡು ಲಕ್ಷ ಅನ್ನುವ ಅಪ್ರಾಕ್ಸಿಮೇಟ್ ಒಂದು ಸಂಖ್ಯೆನ, ಅಂದರೆ ಹೆಚ್ಚು ಕಡಿಮೆ ನಲವತ್ತು ಲಕ್ಷ ಜನಸಂಖ್ಯೆ ಇದೆ ಈ ಸಮುದಾಯ ಅನ್ನೋದನ್ನು ಕೊಟ್ಟಿದೆ. ಅಂದರೆ ಇದರ ಅರ್ಥ ಇಡೀ ಕರ್ನಾಟಕ ರಾಜ್ಯದಲ್ಲಿ ಒಕ್ಕಲಿಗ, ನಾಯಕ, ಕುರುಬ ಸಮಾಜ ಮತ್ತು ಮಾದಿಗ ಸಮಾಜ ಎಲ್ಲ ಸಮಾಜಗಳನ್ನು ಟ್ಯಾಲಿ ಮಾಡಿದಾಗ ಒಂದು ನಿಗದಿತವಾದಂತಹ ಜನಸಂಖ್ಯೆ ಒಳಗಡೆ ಬರುವಂತಹ ಸಮುದಾಯ ಬಹುದೊಡ್ಡ ಸಮುದಾಯ ಇದು. ಇದು ಕೇವಲ ವೋಟ್ ಬ್ಯಾಂಕ್ ಆಗಿಯೇ ಇಲ್ಲಿಯವರೆಗೂ ಎಲ್ಲ ಸರ್ಕಾರಗಳಿಗೂ ವೋಟ್ ಬ್ಯಾಂಕ್ ಆಗಿಯೇ ಬಂದಿದೆ ಹೊರತು ಇವರ ಬೇಡಿಕೆಗಳನ್ನು ಪೂರೈಸುವಂಥ ಕೆಲಸ ಮಾಡ್ತಾ ಇಲ್ಲ. ಮೂವತ್ತು ವರ್ಷದಿಂದ ಈ ಹೋರಾಟವನ್ನು ಹಮ್ಮಿಕೊಂಡು ನಮ್ಮ ಹಿರಿಯರೆಲ್ಲರೂ ಮುಂದುವರ್ಸ್ಕೊಂಡು ಬಂದಿದ್ದಾರೆ. ಕೆಲವರು ತೀರೋಗಿದ್ದಾರೆ, ಕೆಲವರು ಇನ್ನೂ ಮೂಲೆ ಗುಂಪಾಗಿ ಕುಂತಿದ್ದಾರೆ. ಅವರ ಮಕ್ಕಳಾದ ನಾವು ಇವತ್ತು ಪೀಳಿಗೆಳಿದ್ದೀವಿ, ಯಾವ ಸರ್ಕಾರದ ಕಣ್ಣಿಗೂ ಕಾಣ್ತಾ ಇಲ್ವಾ? ಅದರಲ್ಲೂ ವಿಶೇಷವಾಗಿ ಬಹುಕಾಲ ಆಡಳಿತ ಮಾಡಿರುವಂಥ ಕಾಂಗ್ರೆಸ್ ಸರ್ಕಾರಕ್ಕೆ ಇದು ಗಮನಕ್ಕೆ ಬರ್ತಾ ಇಲ್ವಾ ಅನ್ನುವಂಥದ್ದು ಆಕ್ರೋಶಗೊಂಡು ನಾವು ಹರಿಹರದಿಂದ ರಾಜಭವನಕ್ಕೆ ಬಂದಿದ್ದೇವೆ. ಜೊತೆಗೆ ನಮಗೇನಾದರೂ ಒಳ ಮೀಸಲಾತಿ ಜಾರಿ ಮಾಡದೆ ಹೋದರೆ ಈಗಾಗಲೇ ಉಪಚುನಾವಣೆಯಲ್ಲಿ ನಾವು ಚುನಾವಣೆ ಬಹಿಷ್ಕಾರ ಅಂತ ಹೇಳುವಂತ ಹೇಳಿರುವಂಥದ್ದಿದೆ. ಸರ್ಕಾರ ಅದನ್ನು ಗಮನಕ್ಕೆ ತಗೊಂಡಿತ್ತು. ಮುಂದಿನ ಸಾರಿ ಈ ಜಾರಿ ಮಾಡದೆ ಹೋದರೆ ಬೀದರ್ನಿಂದ ನಾವು ನಮ್ಮ ಸಮುದಾಯವನ್ನು ನೋಟಾಗಿ ಹಾಕ್ರಿ, ಮುಂದಿನ ಯಾವುದೇ ಚುನಾವಣೆಯಲ್ಲೂ ಕೂಡ ನೀವು ಮತವನ್ನು ಯಾವುದೇ ಪಕ್ಷಕ್ಕೆ ಹಾಕ್ಬೇಡಿ, ನೋಟಾಗಿ ಹಾಕ್ರಿ ಅನ್ನುವಂಥ ಒಂದು ಕರೆಯನ್ನು ಕೊಡೋದ್ರ ಮೂಲಕ ಯುವ ಶಕ್ತಿಯನ್ನು ನಾವು ಜಾಗೃತ ಮಾಡುವಂಥ ಕೆಲಸಕ್ಕೆ ಕೈ ಹಾಕ್ತೀವಿ. ಆದಷ್ಟು ಬೇಗ ಒಳ ಮೀಸಲಾತಿಯನ್ನು ಜಾರಿ ಮಾಡಿ ತಮ್ಮ ಬಾಯಿಯಿಂದ ನುಡಿಯುವಂತಹ ಸಂವಿಧಾನದ ಆಶಯಗಳನ್ನು ಕಾರ್ಯರೂಪಕ್ಕೆ ತರಬೇಕಂತೇಳಿ ನಮ್ಮೆಲ್ಲರ ಒಕ್ಕೊರಲಿನಿಂದ ಕೇಳ್ತಾ ಇದ್ದೀವಿ.
ಜೈ ಭೀಮ್ ಬಂಧುಗಳ, ಕ್ರಾಂತಿಕಾರಿ ಪಾದಯಾತ್ರೆಯಲ್ಲಿ ಯಾವುದೇ ನಮ್ಮ ಸಮುದಾಯದ ಸಚಿವರುಗಳು ನಮಗೆ ಬಂದು ಅಲ್ಲಿಂದ ನಮ್ಮ ಕಾಲಲ್ಲಿ ಬೊಬ್ಬೆ ಬಂದಿದೆ, ಮೈಯಲ್ಲಿ ರಕ್ತ ಬಂದಿದೆ. ನಾವು ಇದು ಕ್ರಾಂತಿಕಾರ ಹೋರಾಟನ ಆ, ಚಿತ್ರದುರ್ಗದಲ್ಲಿ ನಮ್ಮ ರಕ್ತ ಕೊಟ್ಟಿದ್ದೀವಿ, ಅರಬೆತ್ಲೆ ಮೆರವಣಿಗೆ ಮಾಡಿದ್ದೀವಿ, ಪರ್ಕೆ ಮೆರವಣಿಗೆ ಮಾಡಿದ್ದೀವಿ, ಪಂಜಿನ ಮೆರವಣಿಗೆ ಮಾಡಿದ್ದೀವಿ. ಆದರೂ ಕೂಡ ನಮ್ಮ ಸಮುದಾಯದ ಯಾವುದೇ ಸಚಿವರು, ಕೆ ಎಚ್ ಮುನಿಯಪ್ಪ ಇರ್ಬೋದು, ತಿಮ್ಮಾಪುರ್ ಇರ್ಬೋದು, ಅವ್ರು ಯಾರೇ ಬಂದು ನಮ್ಮ ಸಮುದಾಯದ ಮಾದಿಗರ ಸಮಸ್ಯೆಯನ್ನು ಯಾರು ಕೂಡ ಕೇಳಿಲ್ಲ. ಅವರು ಕ ಅವ್ರ ಮಕ್ಕಳಿಗೆ ಅಧಿಕಾರ ಬೇಕು, ಅವ್ರ ಮೊಮ್ಮಕ್ಕಳಿಗೆ ಅಧಿಕಾರ ಬೇಕು, ಈ ಸಮುದಾಯದ ಹೆಸರು ಹೇಳ್ಕೊಂಡು ಆಸ್ತಿಗಳು ಮಾಡಬೇಕು, ಮಂತ್ರಿಗಳು ಪಟ್ಟಕ್ಕೆ ಇರಬೇಕು. ಅವರು ಅವ್ರ ವೈಯಕ್ತಿಕವಾಗಿ ಮಾಡ್ಕೊಂಡವ್ರು ಹೊರತು ಸಮುದಾಯಕ್ಕೆ ಯಾವುದೇ ರೀತಿ ಏನೂ ಕೂಡ ಒಂದೇ ಒಂದು ಸಣ್ಣ ಸಹಾಯನೂ ಕೂಡ ಮಾಡಿಲ್ಲ ಅವರು. ನಿನ್ನೆ ಸನ್ಮಾನ್ಯ ಸಿದ್ದರಾಮಯ್ಯ ಅವ್ರ ಮನೆಗೆ ಭೇಟಿ ಮಾಡಿದಾಗ ಅವರು ಬಾಯಲ್ಲಿ ಹೇಳ್ಬೇಕಾದ್ರೆ ಅಪಾರವಾದ ಪ್ರೀತಿ ಪ್ರೀತಿ ಮುಖಾಂತರ ನಮ್ಗೆ ದಲಿತರು ನಮ್ಮವರು, ಇದು ದಲಿತರ ಸಕ್ರ ಸರ್ಕಾರ ಅಂತ ಅಂತ ಹೇಳ್ತಕ್ಕಂಥದ್ದು. ತಾಯಿನೇ ಬೇರೆ, ಎತ್ತ ತಾಯಿನೇ ಬೇರೆ, ಎತ್ತ ತಾಯಿನೇ ಬೇರೆ, ತಾಯಿನೇ ಬೇರೆ, ಇದು ಮಲ್ತಾಯಿನೇ ಬೇರೆ. ಇವ್ರೇನ್ ಮಾಡ್ತಾರೆ, ಮಲ್ತಾಯಿ ಧೋರಣೆ, ಏನೋ ತಾಯಿ ತರ ಪ್ರೀತಿ ತೋರ್ಸೋದು. ಅವಳು ಮಲ್ತಾಯಿ ತಾಯಿ ತರ ಯಾವ ತರ ಪ್ರೀತಿ ತೋರಿಸ್ತಾಳೆ ಆ ತರ ನಮ್ಗೆ ಆ ನಮ್ಮನ್ನ ಬಾಯಲ್ಲಿ ಹೇಳ್ಬೇಕಾದಾಗ ಅಚ್ಚುಕಟ್ಟಾಗಿ ನಮ್ಗೆ ಇವರು ನಮ್ಮ ದಲಿತ ಬಂಧುಗಳು, ನಮ್ಮ ದಲಿತರ ಸರ್ಕಾರ, ಅನ್ನದ ರಾಮಯ್ಯ ಸಿದ್ದರಾಮಯ್ಯ, ಗ್ಯಾರಂಟಿಗಳ ಆ, ರಾಮಯ್ಯ, ಇವೆಲ್ಲಾನು ಕೂಡ ಬಾಯಲ್ಲಿ ಅಚ್ಚುಕಟ್ಟಾಗಿ ಹೇಳ್ತಾರೆ. ಯಾವುದೇ ಕಾರ್ಯಗತಕ್ಕೆ ಯಾವುದೇ ಒಂದು ದಲಿತರ ದಲಿತರಲ್ಲಿ ಆ, ಏನು ಹುದ್ದೆಗಳನ್ನ ತುಂಬತಕ್ಕಂಥದ್ದು, ಬ್ಲಾಕ್ ಬ್ಲಾಕ್ ಹುದ್ದೆಗಳು ಇಪ್ಪತ್ತೈದು ವರ್ಷದಿಂದ ಬಾಕಿ ಇರ್ತಕ್ಕಂಥವನ್ನ ತುಂಬತಕ್ಕಂಥದ್ದು, ಅವರ ಸಂಗಡಿಗರು ಏನಿದ್ದಾರೆ ಸಚಿವ ಸಂಪುಟದ ಸಂಗಡಿಗರಿಂದ ಹಿಂದೆ ಹಿಂದೆ ಮುಂದೆ ಇರ್ತಕ್ಕಂಥ ಕೈಲಿ ಬೇರೆ ಬೇರೆ ಸ್ಟೇಟ್ಮೆಂಟ್ ನ ಕೊಡ್ತಕ್ಕಂಥ ಒಂದು ಕಾರ್ಯಕ್ರಮನ ಮಾಡ್ತಾ ಇದ್ದಾರೆ ಸನ್ಮಾನ್ಯ ರಾಜ್ಯದ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯವರು.